ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯ ಪ್ರಿಯ ಮಿತ್ರರೇ, ನಿಮ್ಮ ಗತಿಯಲ್ಲೊಂದು ವಿಶೇಷ ಸಂಚಲನ, ಒಂದು ಅನಿರೀಕ್ಷಿತ ದೈವ ಸಂಕೇತ. ಡಿಸೆಂಬರ್ 10ರಿಂದ 15ರವರೆಗೆ ನಡೆಯುವ ಒಂದು ಅಜ್ಞಾತ ಎಚ್ಚರಿಕೆ ಈ ಕ್ಷಣದಲ್ಲಿ ನಿಮ್ಮ ಕಿವಿಗೆ ತಲುಪ್ತಾ ಇದೆ. ಯಾಕೆಂದ್ರೆ ಈ 5 ದಿನಗಳು ನಿಮಗೆ ಸಾಮಾನ್ಯ ದಿನಗಳಲ್ಲ. ನಕ್ಷತ್ರದಲ್ಲಿ ಬರೆದಿರುವ ಒಂದು ಗುಪ್ತ ಅಧ್ಯಾಯ, ದೇವರ ಕೈಯಿಂದ ಬರೆಯಲ್ಪಟ್ಟ ಒಂದು ಸೂಚನೆ ಈಗ ನಿಮ್ಮ ಜೀವನಕ್ಕೆ ಬರುವ ಸನ್ನಾಹದಲ್ಲಿ ಇದೆ. ಧನಸ್ಸು ರಾಶಿಯವರು ಈ ಅವಧಿಯಲ್ಲಿ 3 ಸ್ಥಳಗಳಿಂದ ದೂರ ಇರೋದು ಅಗತ್ಯ. ಗಾಳಿಯಲ್ಲಿ ಬೀಸುವ ಒಂದು ಚುರುಕು ಶಬ್ದವು ನಿಮಗೆ ಎಚ್ಚರಿಕೆ ನೀಡುವ ಪ್ರಯತ್ನ ಮಾಡುತ್ತೆ. ಕೆಲವೊಮ್ಮೆ ನಾವು ತಪ್ಪನ್ನು ತಿಳಿದುಕೊಂಡೇ ಹೋಗುತ್ತೇವೆ, ಕೆಲವೊಮ್ಮೆ ತಿಳಿಯದೆ ಮುಗ್ಗರಿಸ್ತೇವೆ. ಆದರೆ ದೈವದ ಕಣ್ಣಿನಲ್ಲಿ ಯಾವುದೂ ಸುಟ್ಟು ಹೋಗೋದಿಲ್ಲ. ನೀವು ಮಾಡುವ ಒಂದು ತಪ್ಪು ಹೆಜ್ಜೆ ನಂತರ ನಿಮಗೆ ಹಾ, ಇದನ್ನು ಕೇಳಿದ್ರೆ ತಪ್ಪಿಸಿಕೊಳ್ಬಹುದಾಗಿತ್ತಲ್ಲ ಎಂಬ ಒಂದು ಪಶ್ಚಾತ್ತಾಪ ತಂದ್ಕೊಳ್ಬಹುದು. ಮನುಷ್ಯ ತಪ್ಪು ಮಾಡಿದ್ರೂ ದೈವ ತಪ್ಪು ಮಾಡೋದಿಲ್ಲ. ಆದ್ರಿಂದ ಇಂದು ನಿಮಗೆ ಬರ್ತಿರುವ ಈ ವಿಡಿಯೋ ನಿಮ್ಮ ಜೀವನವನ್ನ ರಕ್ಷಿಸಲು ಬರೆಯಲ್ಪಟ್ಟ ದೈವದ ಕಾಗದ. ಮತ್ತು ಜೀವನದಲ್ಲಿ ಹಣ ಸಿಗದೇ ಇರಬಹುದು, ಕೆಲಸ ಆಗದೇ ಇರಬಹುದು, ಸಂಬಂಧಗಳು ಒಡೆದೇ ಹೋಗಬಹುದು, ಇವೆಲ್ಲವೂ ಮತ್ತೆ ಕಟ್ಕೊಳ್ಬಹುದು. ಆದರೆ ಪ್ರಾಣ ಒಂದ್ಸಲ ಹೋದರೆ ಅದು ವಾಪಸ್ ಬರೋದೇ ಇಲ್ಲ. ಆದ್ರಿಂದ ಎಚ್ಚರಿಕೆಯನ್ನೇ ಮೊದಲ ಸ್ಥಾನದಲ್ಲಿ ಇಡಬೇಕು. ಈ 5 ದಿನಗಳಲ್ಲಿ ನೀವು ಎಲ್ಲಿ ಹೋಗಬಾರ್ದು, ಯಾವ ದಾರಿಯಲ್ಲಿ ಹೆಜ್ಜೆ ಹಾಕಬಾರ್ದು, ಯಾವ ಸ್ಥಳಗಳು ನಿಮಗೆ ಅಪಾಯಕಾರಿ, ಈಗ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇವೆ. ವಿಷಯ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಒಂದೊಂದಾಗಿ ನಾವು ನಿಮಗೆ ಇಲ್ಲಿ ತಿಳಿಸ್ತಾ ಹೋಗ್ತೇವೆ. ಮೊದಲನೇದಾಗಿ ಧನುಸು ರಾಶಿಯವರು, ನೀವೊಬ್ಬರಲ್ಲ, ನಿಮ್ಮ ರಾಶಿಗೆ ಅಧಿಪತಿಯಾದ ಗುರುಗ್ರಹವೇ ನಿಮ್ಮ ರಕ್ಷಕ. ನಿಮ್ಮ ಬಾಲ್ಯದಿಂದಲೇ ಏಕಾದಿನವು ಸಂಪೂರ್ಣ ಶಾಂತಿಯಿಂದ ಹೋಗಿರದಿದ್ದರೂ ಪ್ರತಿಯೊಂದು ಭಾರವಾದ ದಿನದಲ್ಲೂ ನಿಮ್ಮನ್ನು ಎಳೆದುಕೊಂಡು ಬಂದಿದ್ದು ಇದೇ ಗುರುಗ್ರಹ ಅಲ್ವೇ, ಬೇರೆ ಯಾರೂ ಅಲ್ಲ. ಬಾಳಿನಲ್ಲಿ ನೀವು ಎದುರಿಸಿದ ಸಂಕಷ್ಟಗಳು ಏನಿಲ್ಲ, ಕುಟುಂಬದ ಹೊಣೆ, ಹಣದ ಬಾಧೆ, ಕೆಲಸದ ಒತ್ತಡ, ಸಂಬಂಧಗಳ ಒಡೆತ, ಮನೆಯ ಜಗಳಗಳು, ಇವೆಲ್ಲ ನಿಮ್ಮನ್ನು ಮೃದುವಾಗಿ ಮಾಡಿಲ್ಲ, ಬಲವಾಗಿ ಮಾಡಿದೆ. ದೈವ ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ಆದರೆ ಕೆಲ ಸಂದರ್ಭಗಳಲ್ಲಿ ದೈವವೇ ಕೂಡ ನಮಗೆ ಈ ದಾರಿಯಲ್ಲಿ ಹೋಗಬೇಡ ಅಂತ ನುಡಿಸುತ್ತೆ. ಈಗ ನೀವು ಕೇಳ್ತಾ ಇರುವ ಈ ವಿಡಿಯೋ ಕೂಡ ಒಂದು ಅಂತಹ ದೈವದ ನುಡಿಯಾಗಿದೆ. ಮೊದಲನೇದ ಸ್ಥಳ, ಹೋಗ್ಬಾರ್ದ ಸ್ಥಳ ಯಾವುದಂದ್ರೆ ಪವಿತ್ರ ಸ್ಥಳಗಳು, ಪವಿತ್ರ ಯಾತ್ರೆ, ದೇವಸ್ಥಾನ, ಪವಿತ್ರ ಕ್ಷೇತ್ರ, ದೊಡ್ಡ ದೊಡ್ಡ ಪೂಜಾ ಸ್ಥಳಗಳು. ನಿಮಗೆ ಗೊತ್ತಿರದಂತಹ ಒಂದು ಪ್ಲೇಸ್, ಯಾವತ್ತೂ ಹೋಗಿರೋದಿಲ್ಲ, ಫಸ್ಟ್ ಟೈಮ್ ಹೋಗ್ತಿರ್ತೀರಾ, ಅದು ಒಬ್ಬಂಟಿಯಾಗಿ ಹೋಗ್ತಿರ್ತೀರಾ. ಆ ಅಂತ ಟೈಮಲ್ಲಿ ನೀವು ಒಬ್ಬರ ಎಲ್ಲಿಗೆ ಹೋಗಬಾರ್ದು. ಈ ಡಿಸೆಂಬರ್ 10ರಿಂದ 15ರವರೆಗೆ ಯಾವುದೇ ಒಂದು ಪವಿತ್ರ ಕ್ಷೇತ್ರ, ಯಾತ್ರೆ, ದೊಡ್ಡ ದೇವಸ್ಥಾನ, ಬೆಟ್ಟದ ದಾರಿಗಳು, ದೂರದ ಪೂಜಾ ಸ್ಥಳಗಳಿಗೆ ಹೋಗೋದಕ್ಕೆ ಹೋಗಬೇಡಿ. ಪುಣ್ಯಕ್ಕಾಗಿ ಹೊರಟರು ಕೂಡ ಅದೇ ದಾರಿಯಲ್ಲಿ ಕೆಲವು ಅತೃಪ್ತ ಶಕ್ತಿಗಳು, ಅಸಮಯ ಅಪಾಯ ನಿಮ್ಮನ್ನು ತಟ್ಟುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಹೊರಡುವುದರಿಂದ ಸಾಕಷ್ಟು ತೊಂದರೆಗಳು ಜರುಗಬಹುದು. ದೈವಕ್ಕೆ ಹತ್ತಿರ ಹೋಗಬೇಕೆಂಬುದು ಒಳ್ಳೆಯದು. ಆದರೆ ಈ 5 ದಿನಗಳಲ್ಲಿ ದೈವವೇ ನಿಮಗೆ ಕಾಯು, ಮನೆಯಲ್ಲೇ ಪೂಜೆ ಮಾಡು ಎಂಬ ಸೂಚನೆ ಕೊಡ್ತಾ ಇದೆ. ನೀವು ಮನೆಯಲ್ಲೇ ದೀಪ ಬೆಳಗಿಸಿದ್ರು ಕೂಡ ದೇವರು ಕಾಣಿಸ್ತಾರೆ. ದೇವರು ಹೊರಗಿನವರು ಅಲ್ಲ, ನಿಮ್ಮ ಮನಸ್ಸಿನಲ್ಲೇ ಇದ್ದಾರೆ. ಇನ್ನು ಎರಡನೇ ಸ್ಥಳ ಅದು ಯಾವುದಂದ್ರೆ ಊರು ಬಿಟ್ಟು ಹೊರಗಡೆ ಹೋಗೋದು, ಟ್ರಾವೆಲ್, ನಗರ ಬದಲಾವಣೆ, ಕೆಲಸಕ್ಕಾಗಿ ಸ್ಥಳಾಂತರ, ಫಾರಿನ್ಗೆ ಹೋಗೋದು, ಇದೆಲ್ಲ ಮಾಡಬಾರ್ದು. ಈ 5 ದಿನಗಳಲ್ಲಿ ನೀವು ಊರು ಬಿಟ್ಟು ಹೊರಡುವುದು ಸೂಕ್ತವಲ್ಲ. ಕೆಲವರು ಕೆಲಸಕ್ಕಾಗಿ, ವ್ಯಾಪಾರಕ್ಕಾಗಿ, ಬಿಸ್ನೆಸ್ ಅವಕಾಶಕ್ಕಾಗಿ ಹೊಸ ಪಟ್ಟಣ, ಹೊಸ ನಗರ, ಹೊಸ ದೇಶಕ್ಕೆ ಹೋಗೋದಕ್ಕೆ ಪ್ಲಾನ್ ಮಾಡಿರಬಹುದು. ಅದು ಮುಂದೂಡಿ. ಈ ಸಮಯದಲ್ಲಿ ದಾರಿ ನಿಮ್ಮ ಪರವಾಗಿರೋದಿಲ್ಲ. ಹೊಸ ಸ್ಥಳದಲ್ಲಿ ಅಪರಿಚಿತ ಜನ, ಅಪರಿಚಿತ ಪರಿಸ್ಥಿತಿ, ಅಪ್ರೇಕ್ಷಿತ ಘಟನೆಗಳು ಸಂಭವಿಸಬಹುದು. ನೀವು ಈಗಿರುವ ಊರಿನಲ್ಲಿ, ನೀವು ಈಗಿರುವ ಪರಿಸರದಲ್ಲೇ ಇರಬೇಕು. ಬದಲಾವಣೆಗೆ ಇದು ಸರಿಯಾದ ಸಮಯ ಅಲ್ಲ. ಹೊಸ ಸ್ಥಳದಲ್ಲಿ ಅನಗತ್ಯ ಪ್ರಶ್ನೆಗಳು, ತಡೆಗಳು, ಅಡ್ಡಿಗಳು, ಹಣದ ನಷ್ಟಗಳು, ಅಪಾಯಗಳು ಎದುರಾಗಬಹುದು. ಇನ್ನು ಮೂರನೇದಾಗಿ ಹೊಸ ಹೊಸ ಪ್ರದೇಶಗಳು, ಅಪರಿಚಿತ ಸ್ಥಳಗಳು, ಫ್ರೆಂಡ್ಸ್ ಹೇಳಿದ ಸ್ಪಾಟ್ಗಳು. ಸರ್, ಇಲ್ಲಿ ಬಹಳ ಚೆನ್ನಾಗಿದೆ, ಹೋಗೋಣ, ಒಮ್ಮೆ ಬರೋಣ ಅಂತೇಳಿ ಚೆನ್ನಾಗಿ ಮೋಜು ಮಾಡೋಣ, ಇಂತಹ ಮಾತುಗಳನ್ನು ಕೇಳಿ ಹೊಸ ಸ್ಥಳಕ್ಕೆ ನೀವು ಹೋಗೋದಕ್ಕೆ ಹೋಗಬೇಡಿ. ಫ್ರೆಂಡ್ಸ್ ಇದ್ದಾರೆ, ಪರಿಚಿತರು ಇದ್ದಾರೆ ಅಂದ್ಕೊಂಡಿದ್ರು ಕೂಡ ಆ ಸ್ಥಳದ ಶಕ್ತಿ, ಆ ದಿನದ ಕಾಲಗತಿ, ನಿಮ್ಮ ರಾಶಿಯ ದಿಕ್ಕು, ಇವು ಎಲ್ಲವೂ ಕೂಡ ಹೊಂದಿಕೆ ಆಗೋದಿಲ್ಲ. ನಿಮ್ಮ ರಾಶಿಗೆ ಈ 5 ದಿನಗಳಲ್ಲಿ ಅನಿರೀಕ್ಷಿತ ಘಟನೆಗಳು, ತಪ್ಪು ಸಮಯದಲ್ಲಿ ತಪ್ಪು ಸ್ಥಳಕ್ಕೆ ಹೋಗೋದು, ಸಣ್ಣ ವಿಷಯ ದೊಡ್ಡ ಸಮಸ್ಯೆ ಆಗೋದು, ಅನಿರೀಕ್ಷಿತ ನಷ್ಟಗಳು, ಇವೆಲ್ಲ ಕೂಡ ಸಂಭವಿಸುವ ಸಾಧ್ಯತೆ ಇದೆ. ಧನಸ್ಸು ರಾಶಿಯವರ ಜೀವನದ ಗುಟ್ಟು: ನೀವು ಎಷ್ಟು ನೋವು ಅನುಭವಿಸಿದ್ರು ಕೂಡ, ಎಷ್ಟು ನೋವು ಎದುರಿಸಿದ್ರು ಕೂಡ ಒಳ್ಳೆಯ ಹೃದಯ, ದೈವ ನಂಬಿಕೆ, ನಿಷ್ಕಲ್ಮಶವಾದ ನಿಮ್ಮ ಮನಸ್ಸು ಕೂಡ ನಿಮಗೆ ಒಳ್ಳೆಯದನ್ನೇ ಆಯ್ಕೆ ಮಾಡುತ್ತೆ. ಆದರೆ ದೇವರು ನಿಮಗೆ ಈಗಲೇ ಎಚ್ಚರಿಕೆ ಕಳಿಸಿದ್ದಾರೆ. ಹೀಗಾಗಿ ನೀವು ಹೊರಗೆ ಹೋಗೋಕ್ಕೆ ಹೋಗಬೇಡಿ, ಮನೆಯಲ್ಲೇ ಇರಿ, ದೈವ ಸ್ಮರಣೆ ಮಾಡಿ ಮನಸ್ಸನ್ನು ಶಾಂತಗೊಳಿಸಿ. ಈ 5 ದಿನಗಳು ಏನು ಮಾಡಬೇಕು? ಮನೆಯಲ್ಲಿ ಶಾಂತವಾಗಿ ಪೂಜೆ ಮಾಡಿ ಓಂ ನಮೋ ನಾರಾಯಣಾಯ ಮಂತ್ರ ಅಂತ ಇದನ್ನ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ 108 ಬಾರಿ ಹೇಳಿ. ಹಿರಿಯರ ಮಾತು ಕೇಳಿ, ಹಣದ ವ್ಯವಹಾರದಲ್ಲಿ ಜಾಗ್ರತೆ ಇರಲಿ, ಟ್ರಾವೆಲ್ ತಪ್ಪಿಸಿ, ದೈವ ನಂಬಿಕೆ ಬಲಪಡಿಸಿ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಂದಿರುವುದೇ ದೈವ ಸಂಕೇತ. ಈ ಮಾತು ಈಗ ನಿಮ್ಮ ಕಿವಿಗೆ ಬಿದ್ದಿರುವುದು ಸುಮ್ಮನೆ ಅಲ್ಲ, ದೈವವೇ ಏಳು, ಎಚ್ಚರವಾಗು ಅಂತ ಹೇಳ್ತಾ ಇದೆ. ನೀವು ಈ 5 ದಿನಗಳಲ್ಲಿ ಜಾಗ್ರತೆ ವಹಿಸಿದ್ರೆ ಅಪಾಯಗಳು ನಿಮ್ಮ ಹತ್ರಕ್ಕೆ ಬರುವುದಿಲ್ಲ. ಇಲ್ಲಾಂದ್ರೆ ನೀವು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.